Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಕಾರ್ತೀಕ ಮಾಸದ ಸೋಮವಾರದ ದಿನ ತಪ್ಪದೆ ಇನ್ನೇನು ಕಾರ್ತೀಕ ಮುಗಿಯುವಷ್ಟರಲ್ಲಿ ನಿಮಗೆ ಯಾವ ದಿನ ಅನುಕೂಲ ಆಗುತ್ತೋ ಆ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಶಿವಾನುಗ್ರಹದಿಂದ ಮನೆಯಲ್ಲಿ ಎಲ್ಲವೂ ಸುಖ ಶಾಂತಿ ನೆಮ್ಮದಿಯಿಂದ ಆರಾಮಾಗಿ ನೀವು ಏನೆಲ್ಲ ಅಂದುಕೊಂಡಿರ್ತೀರ ಅದು ಆಗುವಂಥ ಕೆಲಸಗಳು, ಆ ಸೂಚನೆ ಅನ್ನೋದು ನಿಮಗೆ ಸಿಗುತ್ತೆ. ಇನ್ನು ಮುಖ್ಯವಾಗಿ ಹೇಳ್ಕೊಳ್ಬೇಕು ಅಂದರೆ ಕಾರ್ತಿಕ ಮಾಸದ ಸ್ನಾನ, ಕಾರ್ತಿಕ ಸ್ನಾನ ಪೂಜೆ ಅನ್ನೋದು ಬಹಳ ಶ್ರೇಯಸ್ಕರವಾಗಿರುತ್ತೆ. ಆದರೆ ತುಂಬ ಜನ ದೇವಸ್ಥಾನಗಳಲ್ಲಿ ನಾವು ದೀಪಾರಾಧನೆ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ನಮ್ಮ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡ್ತೀವಿ. ದೇವಸ್ಥಾನಗಳಲ್ಲಿ ಸಾಕಷ್ಟು ಜನ ಅಲ್ಲಿ ದೀಪಾರಾಧನೆ ಮಾಡಿರ್ತಾರೆ, ಬಿಟ್ಟು ಆ ಹೂಗಳನ್ನು ಅಲ್ಲೆಲ್ಲ ಕೂಡ ನೀಟಾಗಿ ಕೂಡ ಮೇಂಟೈನ್ ಮಾಡಿರೋದಿಲ್ಲ, ಹಾಗೇ ಬಂದುಬಿಡ್ತಾರೆ. ಅವ್ರ ಕಣ್ಣು ಮುಂದೆಯೇ ಅದನ್ನು ಕಸ ಗುಡಿಸಿದ ಥರ ಗುಡಿಸಿ ಎತ್ತಿ ಬಿಸಾಕಿ ಮತ್ತೊಬ್ಬರು ಮಾಡ್ತಾಯಿರ್ತಾರೆ. ಅಲ್ಲಿ ಮತ್ತೆ ನಮಗೆ ಮಾಡಿದಂಥ ಪುಣ್ಯ ಎಲ್ಲಿ ಸಿಗುತ್ತೆ? ಅದಕ್ಕೆ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ನೀವು ಅದೇ ಕೆಲಸವನ್ನು ಮನೆ ಹತ್ರ ಕೂಡ ಮಾಡ್ಕೊಳ್ಬಹುದು. ಈ ಪರಿಹಾರಗಳನ್ನೆಲ್ಲ ಕೂಡ ಕಾರ್ತೀಕ ದೀಪಾರಾಧನೆ ನದಿಗಳ ಬಳಿ ಮಾಡುವಂಥದ್ದು. ಸಾಕಷ್ಟು ಜನ ಈಗ ನದಿಗಳ ಬಳಿ ಮಾಡಿ ಅಂತ ಹೇಳಿದ್ರೆ ಕೂಡ ಅಲ್ಲೂ ಕೂಡ ಎಲ್ಲ ಆ ನೀರು, ನಾವು ಪರಿಸರವನ್ನು ಯಾವಾಗಲೂ ಮನುಷ್ಯ ಅಂದ ಮೇಲೆ ಹಾನಿ ಮಾಡ್ತಾ ಇರ್ತೀವಿ, ಗೊತ್ತೋ ಗೊತ್ತಿಲ್ಲ, ನೀಟಾಗಿ ಇಡೋದಿಲ್ಲ, ನೀರಲ್ಲೇ ಎಲ್ಲವನ್ನು ಹಾಕ್ಬಿಡ್ತೀವಿ. ಪ್ರಾಣಿ ಪಕ್ಷಿಗಳು ಜೀವರಾಶಿಗಳು ನೀರು ಕುಡಿಯುವಂಥದ್ದು, ಅದನ್ನು ನಾವೇ ಆ ಪಾಪಗಳನ್ನು ಹೊತ್ಕೊಳ್ತಾ ಇರ್ತೀವಿ. ಅದಕ್ಕೆ ಆ ಕೆಲಸ ಏನು ಮಾಡದೆ ಸ್ನೇಹಿತರೆ, ನೀಟಾಗಿ ನಂಬಿಕೆ ಇಟ್ಟು ಶ್ರದ್ಧೆಯಿಂದ ಮನೆಯಲ್ಲೂ ಕೂಡ ನೀವು ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ಕಾರ್ತೀಕ ದೀಪಾರಾಧನೆ ಆ ಪುಣ್ಯ ಫಲ ಅನ್ನೋದು ಮನೆಯಲ್ಲೇ ಸಿಗುತ್ತೆ. ಆರಾಮಾಗಿ ನೀವು ಶಿವಸ್ವಾಮಿಯ ಫೋಟೋ ವಿಗ್ರಹ ಏನಾದರೂ ಇದ್ದರೆ ನಿಮ್ಮ ಮನೆಯಲ್ಲೇ ಶಿವಸ್ವಾಮಿ ಬಂದು ಅಭಿಷೇಕ ಪ್ರಿಯ ಅಭಿಷೇಕ ಮಾಡಿಕೊಂಡಿದ್ದೇ ನಿಮ್ಮ ಶಕ್ತಿಯ ಅನುಸಾರ ಈ ಪರಿಹಾರವನ್ನು ಕಾರ್ತೀಕ ಮುಗಿಯುವಷ್ಟರಲ್ಲಿ ಮಾಡ್ಕೊಳ್ಬಹುದು. ಅಥವಾ ಸೋಮವಾರ ನಮಗೆ ಕಾರ್ತೀಕ ಸೋಮವಾರ ಅಲ್ವಾ, ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಹೊಸದಾಗಿ ಏನಾದರೂ ನಿಮ್ಮ ಹತ್ರ ಹಳದಿ ಬಟ್ಟೆ ಇದ್ದರೆ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮಗೆ ಜಾಸ್ತಿ ದೊಡ್ಡದು ಬೇಕಾಗಿಲ್ಲ, ಸ್ವಲ್ಪನೇ ಸ್ವಲ್ಪ ಒಂದು ಕರ್ಚೀಪ್ ಅಗಲದಷ್ಟು ಹಳದಿ ಬಟ್ಟೆ ಇದ್ದರೆ ಸಾಕಾಗುತ್ತೆ. ಇದಕ್ಕೆ ಕೆಲವೊಂದು ವಸ್ತುಗಳನ್ನು ತಿಳಿಸ್ತೀನಿ. ಅಡುಗೆ ಮನೆಯಲ್ಲಿರುವಂಥ ವಸ್ತುಗಳು, ಇದಕ್ಕೆ ಯಾವುದೇ ರೀತಿಯಾದಂಥ ನಾವು ಹೊಸದಾಗಿ ದುಡ್ಡನ್ನು ಖರ್ಚು ಮಾಡಿ ತಗೊಂಡು ಬರುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈ ಪರಿಹಾರಕ್ಕೆ ನಿಂಬೆಹಣ್ಣು, ಸಾಕಷ್ಟು ಜನಕ್ಕೆ ನಿಂಬೆಹಣ್ಣಿನ ಪರಿಹಾರ ಒಂದೆರಡು ಸರಿ ಮಾಡಿಕೊಂಡ ತಕ್ಷಣ ರಿಸಲ್ಟನ್ನು ಕೊಟ್ಟಿರುತ್ತೆ. ಅಂದರೆ ತುಂಬ ವಿಧಾನಗಳಲ್ಲಿದೆ ನಿಂಬೆಹಣ್ಣಿನ ಪರಿಹಾರ. ಅದನ್ನು ಯಾವುದೇ ರೂಪದಲ್ಲಿ ಮಾಡಿಕೊಂಡ್ರೂ ರಿಸಲ್ಟ್ ಮಾತ್ರ ಪಕ್ಕಾ ಇರುತ್ತೆ. ಹಳದಿ ಕಲರಲ್ಲಿರುವಂಥ ನಿಂಬೆಹಣ್ಣು ನಮಗೆ ಇದಕ್ಕೆ ಬೇಕಾಗುತ್ತೆ. ಹಾಗೂ ಕಲ್ಲುಪ್ಪು, ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥ ಲಕ್ಷ್ಮಿ ಜೊತೆ ಬಂದಿರುವಂಥ ನಮಗೆ ಕ್ಷೀರ ಸಮುದ್ರದಲ್ಲಿ ಸಿಕ್ಕಿರುವಂಥದ್ದು ಕಲ್ಲುಪ್ಪನ್ನು ಹಣಕಾಸಿನ ಸಮಸ್ಯೆಗಳು ಬಗೆಹರಿಸುವುದಕ್ಕೆ ಮಾಡಿಕೊಳ್ಳುವಂಥದ್ದು. ಸಾಕಷ್ಟು ಜನ ಅಕ್ಕ ತಂಗಿ, ಅಣ್ಣ ತಮ್ಮ ಆಸ್ತಿ ವಿವಾದಗಳು, ನಮ್ಮದು ನಿಮ್ಮದು ಅನ್ನುವ ರೀತಿ ಜಗಳಗಳು ತುಂಬ ಇರುತ್ತೆ. ಕೂತು ಮಾತಾಡುವಂಥ ಸಮಾಧಾನ ಇರೋದಿಲ್ಲ. ಇದೆಲ್ಲವೂ ನೋಡಿದಾಗ ನಾವೆಲ್ಲಿ ಹೋಗ್ತಾ ಇದ್ದೀವಿ ಗೊತ್ತಾಗೋದಿಲ್ಲ. ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗುತ್ತೆ. ಮನೆಯಲ್ಲಿ ದುಡ್ಡು ಕಾಸಿನ ಆ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಒಂದೊಂದೇ ಹಂತ ತಲುಪಿ ನಾವು ಉತ್ತಮವಾದ ಅಭಿವೃದ್ಧಿಯ ಜೀವನ ಮಾಡ್ತೀವಿ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ ಇದು. ಹಳದಿ ಬಟ್ಟೆಯಲ್ಲಿ ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು. ನಾವು ಕಪ್ಪು ಮೆಣಸು ಒಂದು ಏಳು ತಗೊಳ್ಬೇಕಾಗುತ್ತೆ. ಕಪ್ಪು ಮೆಣಸು ಕಪ್ಪು ಬಂಗಾರ ಅಂತ ಹೇಳ್ತೀವಿ. ಅಷ್ಟು ಪರಿಪೂರ್ಣವಾಗಿ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ತಗೊಳ್ಳುವಂಥ ವಸ್ತು ಇದಾಗಿರುತ್ತೆ. ತಂತ್ರ ಪರಿಹಾರಗಳಲ್ಲಿ ನಾವು ಮುಖ್ಯವಾಗಿ ಬಳಸ್ತೀವಿ. ಶ್ರೀ ಮಹಾಲಕ್ಷ್ಮಿಗೆ ಬಹಳ ಇಷ್ಟವಾಗಿರುವಂಥದ್ದು. ಇದನ್ನು ನಾವು ತಗೊಂಡಾಗ ನಕಾರಾತ್ಮಕವಾಗಿರುವಂಥ ಒಂದು ವಾತಾವರಣ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಮೇಲೆ, ಮನೆಯ ಮೇಲೆ, ನಮ್ಮ ಸುತ್ತಮುತ್ತ ಎಲ್ಲವನ್ನು ಅಬ್ಸರ್ವ್ ಮಾಡುವಂಥದ್ದು ಇದಾಗಿರುತ್ತೆ. ಮೊಗ್ಗಿರುವಂಥ ಲವಂಗಗಳನ್ನು ತಗೊಳ್ಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ತಂತ್ರ ಪರಿಹಾರಗಳಲ್ಲಿ ಲವಂಗ ಅನ್ನೋದು ತುಂಬ ಪ್ರಾಮುಖ್ಯತೆಯನ್ನು ಕಂಡುಕೊಂಡಿದೆ. ದುಡ್ಡು ಕಾಸನ್ನು ಅಟ್ರ್ಯಾಕ್ಟ್ ಮಾಡುತ್ತೆ, ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಮೊಗ್ಗಿರುವಂಥ ಲವಂಗಗಳನ್ನು ಒಂದು ಐದು ಅಥವಾ ಏಳು ತಗೊಳ್ಳಿ. ಕಲ್ಲುಪ್ಪು, ನಿಂಬೆಹಣ್ಣು, ಕಾಳುಮೆಣಸು, ಲವಂಗ ಇಷ್ಟನ್ನು ನೀವು ಇದ್ರ ಒಳಗಡೆ ಹಾಕಿ ಗಂಟನ್ನು ಕಟ್ಟಬೇಕು. ಸೋಮವಾರದ ದಿನಗಳಲ್ಲಿ ಮುಖ್ಯವಾಗಿ ನೀವು ಫಾಲೋ ಮಾಡುವಂಥದ್ದು ವಾರದಲ್ಲಿ ಮೊದಲನೆಯ ದಿನ ಅಂತ ಕೂಡ ನಾವು ಕನ್ಸಿಡರ್ ಮಾಡ್ತೀವಿ. ಕೆಲಸ ಮಾಡೋದ್ರಿಂದ ಆ ವಾರ ಪೂರ್ತಿ ನಮ್ಮ ಮನೆಯಲ್ಲಿ ನಾವು ಅಷ್ಟೇ ಆ್ಯಕ್ಟಿವ್ ಆಗಿ ಇರೋದಕ್ಕೆ, ಆ ವಾರ ಪೂರ್ತಿ ನಾವು ಅಂದುಕೊಂಡಿರುವ ಎಲ್ಲ ಕೆಲಸಗಳು ಚೆನ್ನಾಗಿ ಆಗೋದಕ್ಕೆ ಇದು ತುಂಬ ಸಹಾಯಕ್ಕೆ ಬರುತ್ತೆ. ಅದಕ್ಕೆ ಆ ದಿನ ಸೋಮವಾರದ ದಿನ ನಾವು ಬೆಳಗ್ಗೆನೆ ಎದ್ದು ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತೀವಿ. ಅದರ ಜೊತೆ ಮನೆಯಲ್ಲೂ ಕೂಡ ಕ್ಲೀನ್ ಮಾಡಿದ್ದೆ. ನೀವು ಬ್ರಾಹ್ಮಿ ಮುಹೂರ್ತದ ಪೂಜೆಗಳನ್ನು ಅವರು ಇವರು ಮಾಡ್ಕೊಳ್ತಾ ಇದ್ದಾರೆ, ನಾವು ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಲೈಫ್ ಸ್ಟೈಲು, ನಿಮ್ಮ ಮನಸ್ಸು ಹಾಗೂ ನಿಮ್ಮ ದೇಹ ಯಾವ ರೀತಿ ಇರುತ್ತೆ. ತುಂಬ ಜನಕ್ಕೆ ಈ ಸಮಯಗಳಲ್ಲಿ ಚಳಿ ಅನ್ನೋದು ಜಾಸ್ತಿ ಇರೋದ್ರಿಂದ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಹೆಣ್ಮಕ್ಳಿಗೆ ತಲೆಗೆ ಸ್ನಾನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ನಾವುಗಳು ಇನ್ನೊಬ್ಬರನ್ನ ನೋಡಿನೇ ನಾವು ಮಾಡ್ಕೊಳ್ತಾ ಇರ್ತೀವಿ. ಆ ಥರ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯ ವಾತಾವರಣವನ್ನು ನೋಡಿ ನಿಮಗೆ ಗೊತ್ತಿರುತ್ತೆ ಯಾವ ಸಮಯಕ್ಕೆ ಮಾಡ್ಕೊಳ್ಬೇಕು ಅಂತ. ನಾವು ದೇವರಿಗೆ ಹತ್ತಿರ ಆಗುವಂಥದ್ದು ನಮ್ಮ ಮನಸ್ಸಿಗೆ ಸಮಾಧಾನ ಆಗೋದಕ್ಕೆ, ನಾವು ನೆಮ್ಮದಿಯ ಜೀವನ ಮಾಡೋದಕ್ಕೆ. ಅದಕ್ಕೆ ನೀವು ಯಾವ ಸಮಯಕ್ಕೆ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಈ ಪರಿಹಾರವನ್ನು ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ. ದೇವರ ಅನುಗ್ರಹ ಅನ್ನೋದು ಸಿಗುತ್ತೆ. ನಾವು ಇದೇ ಸಮಯಕ್ಕೆ ಮಾಡ್ಕೊಳ್ಬೇಕು, ಆವಾಗ ಮಾತ್ರ ದೇವರ ಕೃಪೆ ಅನ್ನೋದು ಅದು ನಮ್ಮ ಮೂಢನಂಬಿಕೆ. ಏಕೆಂದರೆ ದೇವರು ಸದಾಕಾಲ ಎಲ್ಲ ಜಾಗದಲ್ಲೂ ಇದ್ದೇ ಇರ್ತಾನೆ ಭಗವಂತನು. ನಾವು ಭಕ್ತಿ, ಶ್ರದ್ಧೆ, ನಂಬಿಕೆ, ಪ್ರೀತಿ ಇಟ್ಕೊಂಡು ಮಾಡ್ಕೊಳ್ಳೋದ್ರಿಂದ ಭಗವಂತನು ಸದಾಕಾಲ ನಮ್ಮ ಜೊತೆ ನಿಲ್ತಾನೆ ಸ್ನೇಹಿತರೆ. ಅದಕ್ಕೆ ನೀವು ನಿಮ್ಮ ಸಮಯ ನೋಡಿಕೊಂಡಿದ್ದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅದನ್ನು ಗಂಟು ಕಟ್ಟಿ ಇರ್ತೀರಲ್ವ, ದೇವ್ರ ಮನೆಯಲ್ಲಿಟ್ಟು ನಮಸ್ಕಾರ ಮಾಡಿ ಕೇಳಿಕೊಂಡು ತದನಂತರ ಎಲ್ಲಾದರೂ ಶಿವಾಲಯಗಳು ತುಂಬ ದೊಡ್ಡ ದೊಡ್ಡದಾಗಿ ಇರುತ್ತೆ ಆಲಯಗಳು, ಆ ಪ್ರಾಂಗಣದಲ್ಲಿ ಒಂದು ಮೂಲೆಯಲ್ಲಿ ಎಲ್ಲಾದರೂ ಬಿಟ್ಟು ಬರಬಹುದು. ಇಲ್ಲಾಂದರೆ ಹರಿಯುವ ನೀರಿಗೆ ಹಾಕಿಬಿಟ್ಟು ಬನ್ನಿ. ಇಷ್ಟು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ.